ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education ಕನ್ನಡಕ್ಕೆ ಸ್ವಾಗತ. 8ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ-1 ಇದಕ್ಕೆ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಅಧ್ಯಾಯ 15 ವ್ಯವಹಾರ ಅರ್ಥ ಮತ್ತು ಪ್ರಾಮುಖ್ಯತೆ ಅಭ್ಯಾಸ ಪ್ರಶ್ನೋತ್ತರ ನಾವಿಂದು ನೋಡ್ತಾ ಇದ್ದೀವಿ. ಖಾಲಿ ಜಾಗಗಳಲ್ಲಿ ಸೂಕ್ತ ಪದದಿಂದ ಭರ್ತಿ ಮಾಡಿರಿ. ಪುನರ್ ರಫ್ತು ವ್ಯಾಪಾರಕ್ಕೆ ಸಿಂಗಾಪುರ ಪಟ್ಟಣವನ್ನು ಪ್ರಮುಖ ನಿದರ್ಶನವಾಗಿದೆ. ಗೃಹ ಕೈಗಾರಿಕೆ ಸಾಮಾನ್ಯವಾಗಿ ಗ್ರಾಮಗಳಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ರಾಸಾಯನಿಕ ವಸ್ತುಗಳ ತಯಾರಿಕೆ ಸಾಮಾನ್ಯವಾಗಿ ಸಣ್ಣ ಪ್ರಮಾಣದಲ್ಲಿ ಕೈಗಾರಿಕೆ ಆಗುತ್ತದೆ. ವ್ಯಾಪಾರದ ಮುಖ್ಯ ಉದ್ದೇಶ ಸಮಂಜಸವಾದ ಮತ್ತು ನ್ಯಾಯಯುಕ್ತವಾದ ಲಾಭದಾಗಿರಬೇಕು. ಪದಾರ್ಥಗಳ ಗುಣಮಟ್ಟ ಕಾಪಾಡಲು ಭಾರತೀಯ ಮಾನಕ ಸಂಸ್ಥೆ ಸ್ಥಾಪಿಸಲಾಗಿದೆ. ಕೆಳಗಿನ ಪ್ರಶ್ನೆಗೆ 2ರಿಂದ 4 ವಾಕ್ಯಗಳು ಉತ್ತರಿಸಿ. ಸಂಚಾರಿ ಅಂಗಡಿಯ ವಿವಿಧ ವಿಧಗಳವು. ಸಂಚಾರಿ ಅಂಗಡಿಯ ವಿವಿಧ ಅಂದರೆ ತಲೆಹೊರಿ ವ್ಯಾಪಾರ, ತಳ್ಳುಗಾಡಿ ವ್ಯಾಪಾರಗಳಿಗೆ, ರಸ್ತೆ ಬದಿಯ ವ್ಯಾಪಾರಗಳು, ಮಾರುಕಟ್ಟೆ ವ್ಯಾಪಾರ, ಸಂತೆ ವ್ಯಾಪಾರ. ಸಗಟು ವ್ಯಾಪಾರಗಳೆಂದರೆ ಯಾರು? ಸರಕುಗಳು ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದಕರಿಂದ ಕೊಂಡು ಸಣ್ಣ ಪ್ರಮಾಣದಲ್ಲಿ ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರುವವನು ಸಗಟು ವ್ಯಾಪಾರ ಎನ್ನುವರು. ಸಗಟು ವ್ಯಾಪಾರದಲ್ಲಿ ಯಾವುದಾದರೂ ಒಂದು ಅಥವಾ ಎರಡು ಬಗೆಯ ವಸ್ತುಗಳು ಮಾರಾಟ ಮಾಡುತ್ತಾರೆ. ವಿದೇಶಿ ವ್ಯಾಪಾರದ ಮೂರು ವಿಧಗಳು ತಿಳಿಸಿ. ವಿದೇಶಿ ವ್ಯಾಪಾರದ ಮೂರು ಭಾಗಗಳಿಗೆ ವಿಂಗಡಿಸಬಹುದು. ಅವುಗಳೆಂದರೆ ಆಮದು, ರಫ್ತು, ಪುನರ್ ರಫ್ತು. ಗೃಹ ಕೈಗಾರಿಕೆ ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆ ಉತ್ಪಾದಿಸಿ ವಸ್ತುಗಳು ತಿಳಿಸಿ. ಗೃಹ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಕೆಲವು ವಸ್ತುಗಳೆಂದರೆ ಬಿದಿರಿನ ಬುಟ್ಟಿಗಳು, ಮರಗಳು, ಮುಟ್ಟುಗಳು, ಚಾಪೆಗಳು, ಕಲ್ಲಿನ ಕೆತ್ತನೆಗಳು, ಕಂಬಾರಿಕೆ ಮಡಿಕೆ ಮುಂತಾದವು. ಸಣ್ಣ ಪ್ರಮಾಣದ ಕೈಗಾರಿಕೆಗಳಲ್ಲಿ ಉತ್ಪಾದನೆಯಾಗುವ ಕೆಲವು ವಸ್ತುಗಳೆಂದರೆ ರಾಸಾಯನಿಕ ವಸ್ತುಗಳು, ಇಂಜಿನಿಯರಿಂಗ್ ವಸ್ತುಗಳು, ಪಾದರಕ್ಷೆ, ರೇಡಿಯೋ, ಹೊಲಿಗೆ ಯಂತ್ರಗಳು ಮುಂತಾದವು. ಸ್ಥಳ ಅಭಾವ ಮತ್ತು ನಷ್ಟ ಭಯ ನಿವಾರಿಸಲು ಸ್ಥಾಪಿಸಲಾದ ಸೇವೆಗಳವು. ಸ್ಥಳದ ಅಭಾವ ನಿವಾರಿಸಲು ಸಾಗಾಟದ ವ್ಯವಸ್ಥೆ ಸಾರಿಗೆ ಸೇವೆ ಬಳಸಲಾಗುತ್ತದೆ. ರಸ್ತೆ ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ ಮತ್ತು ವಾಯು ಸಾರಿಗೆ ಸಾಗಾಟ ಬೇರೆ ಬೇರೆ ಮಾಧ್ಯಮಗಳಿವೆ. ನಷ್ಟ ಭಯ ತೊಡಕುಗಳನ್ನು ನಿವಾರಿಸಲು ವಿಮಾ ಸೌಲಭ್ಯಗಳು. ಇವುಗಳಲ್ಲಿ ಮುಖ್ಯವಾಗಿ ಅಗ್ನಿ ವಿಮೆ ಮತ್ತು ಜಲವಿಮೆ. ಲಾಭದ ದೆಸೆಯಿಂದ ಕೆಲವು ವ್ಯಾಪಾರಿಗಳು ಅಸಹಾಯಕ ಪದ್ಧತಿಗಳು ಅನುಸರಿಸಿಕೆ ಯಾವುವು? ಲಾಭದ ಆಸೆಯಿಂದ ಕೆಲವು ವ್ಯಾಪಾರಿಗಾರರು ಅನುಸರಿಸುವ ಅಹಿತಕರ ಪದ್ಧತಿ ವಸ್ತು ಕಲಬೆರಕೆ ಮಾಡುವುದು, ಹೆಚ್ಚು ಲಾಭ, ತೂಕ ಮತ್ತು ಅಳತೆಗಳಲ್ಲಿ ಮೋಸ, ಅಕ್ರಮ ದಾಸ್ತಾನು ಮಾಡಿ ಕೃತಕ ಅಭಾವ ಪರಿಸ್ಥಿತಿ ಏರ್ಪಡಿಸುವ, ಕಾಳ ಸಂತೆಯನ್ನು ವಸ್ತುಗಳು ಮಾರುವ ಮುಂತಾದವು. ಲಾಭದ ಆಸೆಯಿಂದ ಕೆಲವು ವ್ಯಾಪಾರಿಗಳು ಅಹಿತಕರ ಪದ್ಧತಿ ಅನುಸರಿಸುತ್ತಾರೆ. ಇವುಗಳು ತಪ್ಪಿಸಲು ಕೈಗೊಂಡುವ ಕ್ರಮಗಳು ಯಾವುವು? ಅಗತ್ಯ ವಸ್ತುಗಳು ಸರಬರಾಜಿನ ಬಗ್ಗೆ ಕಾನೂನು ರಚಿಸಿದೆ. ಉತ್ಪಾದನಾ ವಸ್ತುಗಳು ಪೊಟ್ಟಣಗಳ ಮೇಲೆ ಉತ್ಪಾದನೆ ತಾರೀಕು, ಬಳಕೆ ದಿನ, ಮಿತಿ, ತೂಕ ಅಥವಾ ಮತ್ತು ಗರಿಷ್ಠ ಬೆಲೆಯನ್ನು ಮುದ್ರಿಸಬೇಕು. ಪದಾರ್ಥಗಳ ಗುಣಮಟ್ಟ ಕಾಪಾಡಲು ಭಾರತೀಯ ಮಾನಕ ಸಂಸ್ಥೆ ಸ್ಥಾಪಿಸಿದೆ. ವ್ಯವಸಾಯ ಉತ್ಪನ್ನ ವಸ್ತುಗಳ ಮೇಲೆ ಗುಣಮಟ್ಟ ತಿಳಿಯಲು ಅಗ್ಮಾರ್ಕ್ ಚಿಹ್ನೆ ಮುದ್ರಿಸುವ ಕಡ್ಡಾಯಗೊಳಿಸಿದೆ. ಸರ್ಕಾರದ ಅಗತ್ಯ ವಸ್ತುಗಳು ಒದಗಿಸಲು ಗ್ರಾಹಕರ ಸಹಕಾರಿ ಸಂಘಗಳ ಜನತಾ ಬಜಾರ್ಗಳನ್ನು ಸ್ಥಾಪಿಸಿದೆ.
ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆ 8ರಿಂದ ಮತ್ತು ವಾಕ್ಯಗಳ ಉತ್ತರ ಬರೆಯಿರಿ. ವ್ಯವಹಾರದ ಆರ್ಥಿಕ ಉದ್ದೇಶಗಳನ್ನು. ವ್ಯವಹಾರದ ಆರ್ಥಿಕ ಒಂದು ನ್ಯಾಯಯುಕ್ತ ಲಾಭಕ್ಕಾಗಿದೆ. ವ್ಯವಹಾರದಲ್ಲಿ ವಸ್ತುಗಳು ಮತ್ತು ಸೇವೆಗಳು ಗ್ರಾಹಕರಿಗೆ ಪೂರೈಸುವುದು ಮತ್ತು ಗ್ರಾಹಕರಿಗೆ ಸೃಷ್ಟಿಸುತ್ತದೆ. ಹೊಸ ಹೊಸ ಬದಲಾವಣೆ ವಸ್ತುಗಳನ್ನು ಉತ್ಪಾದಿಸಿ ಪೂರೈಸುತ್ತದೆ. ಸಂಪನ್ಮೂಲಕ್ಕೆ ಉಪಯೋಗಿಸಿಕೊಂಡು ವಸ್ತುಗಳು ಸಾಕಷ್ಟು ಪ್ರಮಾಣದಲ್ಲಿ ಉತ್ಪಾದಿಸುತ್ತದೆ. ಹೊಸ ಹೊಸ ಸಂಶೋಧನೆ ಮೂಲಕ ಉತ್ಪಾದನೆಯನ್ನು ಬದಲಾವಣೆ ತರುತ್ತದೆ. ಹೊಸ ಹೊಸ ಉತ್ಪಾದನೆ ಬಗ್ಗೆ ಗ್ರಾಹಕರಿಗೆ ಜಾಹೀರಾತಿನ ಮೂಲಕ ತಿಳಿಸುತ್ತದೆ. ವ್ಯವಹಾರ ಸಾಮಾಜಿಕ ಉದ್ದೇಶವೇನು? ವ್ಯವಹಾರ ಉದ್ದೇಶ ಪ್ರಗತಿಗೆ ಬೇಕಾದ ವಸ್ತು ಉತ್ಪಾದಿಸುತ್ತದೆ ಮತ್ತು ಒದಗಿಸುತ್ತದೆ. ಅನೇಕ ಜನರಿಗೆ ಉದ್ಯೋಗಗಳನ್ನು ಕಲ್ಪಿಸಿ ಅವರಿಗೆ ಸಂಬಳ ಅಥವಾ ಮಜೂರಿಗಳನ್ನು ಮೂಲಕ ವರಮಾನ ಕೊಟ್ಟು ಅವರ ಜೀವನ ಮಟ್ಟ ಸುಧಾರಿಸಲು ಸಹಾಯ ಮಾಡುತ್ತದೆ. ಕರ ಮತ್ತು ತೆರಿಗೆ ಪಾವತಿಸುವ ಮೂಲಕ ಸರ್ಕಾರದ ಆದಾಯ ಹೆಚ್ಚಿಸಿ ರಾಷ್ಟ್ರದ ಅಭಿವೃದ್ಧಿಗೆ ಸಹಾಯ ಕಾಪಾಡುತ್ತದೆ. ವ್ಯವಹಾರ ಸಾಮಾಜಿಕ ಉದ್ದೇಶ. ವ್ಯವಹಾರದ ದೇಶದ ಪ್ರಗತಿಗೆ ಬೇಕಾದ ವಸ್ತುಗಳು ಉತ್ಪಾದಿಸುತ್ತದೆ ಮತ್ತು ಒದಗಿಸಿದ ಅನೇಕ ಜನರಿಗೆ ಉದ್ಯೋಗವನ್ನು ಕಲ್ಪಿಸಿ ಅವರಿಗೆ ಸಂಬಳ ಅಥವಾ ಮಜೂರಿಗಳ ಮೂಲಕ ವರಮಾನ ಕೊಟ್ಟು ಅವರಿಗೆ ಜೀವನ ಮಟ್ಟ ಸುಧಾರಿಸಲು ಸಹಾಯ ಮಾಡುತ್ತದೆ. ಕರ ಮತ್ತು ತೆರಿಗೆಯನ್ನು ಪಾವತಿಸುವುದರ ಮೂಲಕ ಸರ್ಕಾರದಿಂದ ಆದಾಯ ಹೆಚ್ಚಿಸಿ ರಾಷ್ಟ್ರದ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ಶಾಲಾ ಕಾಲೇಜುಗಳಲ್ಲಿ, ಆಸ್ಪತ್ರೆಗಳು, ಸಮುದಾಯ ಭವನಗಳಲ್ಲಿ ಪ್ರಾರಂಭಿಸಿ ಅವುಗಳನ್ನು ನಿರ್ವಹಿಸುವ ಜವಾಬ್ದಾರಿ ಹೊಂದಿರುತ್ತದೆ. ಉದ್ಯಾನವನ, ಕ್ರೀಡಾಂಗಣ ನಿರ್ವಹಣೆ ಮುಂತಾದ ಮೂಲಕ ಸಮಾಜದ ಕಲ್ಯಾಣಕ್ಕಾಗಿ ಶ್ರಮಿಸುತ್ತದೆ. ಚಿಲ್ಲರೆ ವ್ಯಾಪಾರಗಳಿಂದ ಆಗುವ ಸೇವೆಗಳು ತಿಳಿಸಿ. ಚಿಲ್ಲರೆ ವ್ಯಾಪಾರಗಳಿಂದ ವಸ್ತುಗಳು ವಿತರಣೆ ಕೊನೆಗೊಂಡಾಗ ಬೇರೆ ಬೇರೆ ಉತ್ಪಾದಕರು ಉತ್ಪಾದನೆಯಾಗುವ ವಸ್ತುಗಳು ಸಗಟುಗಳು ವ್ಯಾಪಾರಿಗಳಿಂದ ಕೊಂಡುಕೊಂಡು ಗ್ರಾಹಕರಿಗೆ ಒದಗಿಸುತ್ತಾರೆ. ಅನೇಕ ಸಾರಿ ಉಂಟಾಗುವ ನಷ್ಟಗಳು ತಾವೇ ಭರಿಸುತ್ತಾರೆ. ವಸ್ತುಗಳನ್ನು ಪ್ರಾಮಾಣಿಕದಿಂದ ವಿಂಗಡಿಸಿ ಗ್ರಾಹಕರಿಗೆ ಇಷ್ಟದಂತೆ ಅವರಿಗೆ ಒದಗಿಸುತ್ತಾರೆ. ಗ್ರಾಹಕರಿಗೆ ಸಾಲ ಸೌಲಭ್ಯ ಕೊಡುತ್ತಾರೆ. ಮಾರುಕಟ್ಟೆಗೆ ಹೊಸದಾಗಿ ಬಂದ ವಸ್ತುಗಳ ಬಗ್ಗೆ ಗ್ರಾಹಕರಿಗೆ ಮಾಹಿತಿ ನೀಡುತ್ತಾರೆ. ಯಾವುದೇ ಒಂದು ನಿರ್ದಿಷ್ಟ ವಸ್ತು ದೊರೆಯದಲ್ಲಿ ಪರ್ಯಾಯ ವಸ್ತುಗಳ ಬಗ್ಗೆ ತಿಳಿಸುತ್ತಾರೆ. ವಿವಿಧ ರೀತಿಯಲ್ಲಿ ಚಿಲ್ಲರೆ ವ್ಯಾಪಾರ ಪಟ್ಟಿ ಮಾಡಿ. ಪ್ರತಿಯೊಂದು ಒಂದೆರಡು ವಾಕ್ಯಗಳ ಉತ್ತರಿಸಿ ಬರೆಯಿರಿ. ಆ ಚಿಲ್ಲರೆ ವ್ಯಾಪಾರ ಬೇರೆ ಬೇರೆ ರೀತಿಯಲ್ಲಿ ನಡೀತಿದೆ. ಅವುಗಳೆಂದರೆ ಮುಖ್ಯವಾದ ಖಾಯಂ ಅಂಗಡಿಗಳು, ಸಂಚಾರಿ ವ್ಯಾಪಾರಿಗಳು. ಖಾಯಂ ಅಂಗಡಿಗಳು ಇವರು ಒಂದು ನಿರ್ದಿಷ್ಟ ಜಾಗದಲ್ಲಿ ಅಂಗಡಿಯನ್ನು ತೆರೆದು ವಸ್ತುಗಳನ್ನು ಮಾರುತ್ತಾರೆ. ಸಂಚಾರ ಇವರು ಒಂದು ನಿರ್ದಿಷ್ಟ ಜಾಗದಲ್ಲಿ ವ್ಯಾಪಾರ ಮಾಡುವುದಿಲ್ಲ. ಇವರಲ್ಲಿ ಮುಖ್ಯವಾದ ತಲೆ ಹೊರೆ ವ್ಯಾಪಾರಿಗಳು. ಇವರು ಸರಕುಗಳನ್ನು ತಲೆಯ ಮೇಲೆ ಹೊತ್ತು ಬೀದಿ ಬೀದಿ ಸುತ್ತಿ ಮನೆ ಮನೆ ಬಾಗಿಲಲ್ಲಿ ಬಂದು ಸರಕುಗಳು ಮಾರುತ್ತಾರೆ. ತಳ್ಳುಗಾಡಿ ವ್ಯಾಪಾರಿಗಳು ಇವರು ಅನೇಕ ಸರಕುಗಳು ತಳ್ಳುಗಾಡಿಯಲ್ಲಿ ತುಂಬಿ ಬೀದಿ ಬೀದಿ ಸುತ್ತ ಮನೆ ಬಾಗಿಲ ಮುಂದೆ ಸರಕುಗಳು ಮಾರುತ್ತಾರೆ. ರಸ್ತೆ ಬದಿ ವ್ಯಾಪಾರಿ ಇವರು ಹೆಚ್ಚು ಜನಗಳು ಇರುವ ಬೀದಿಗಳು, ಮೂಲೆಗಳಲ್ಲಿ ಅಥವಾ ರಸ್ತೆ ಬದಿಯಲ್ಲಿ ತಮ್ಮ ಸರಕುಗಳನ್ನು ಹರಿದುಕೊಂಡು ವ್ಯಾಪಾರ ಮಾಡುತ್ತಾರೆ. ಸಂತೆ ವ್ಯಾಪಾರಗಳು ಕೆಲವು ಊರುಗಳಲ್ಲಿ ವಾರಕ್ಕೊಮ್ಮೆ ಸಂತೆ ನಡೆಯುತ್ತದೆ. ವಿವಿಧ ವಸ್ತುಗಳನ್ನು ವ್ಯಾಪಾರ ಸಂತೆಗಳಿಗೆ ಕೊಂಡೊಯ್ದು ಅಲ್ಲಿಗೆ ಬರುವ ಸುತ್ತಮುತ್ತಲಿನ ಗ್ರಾಮದ ಜನರಿಗೆ ವಸ್ತುಗಳನ್ನು ಮಾರುತ್ತಾರೆ. ಉದ್ಯಮಗಳು ಅಥವಾ ಕೈಗಾರಿಕೆ ಎರಡು ವಿಧಗಳು ಸ್ಥೂಲವಾಗಿ ಪರಿಚಯಿಸಿ. ಉದ್ಯಮ ಮತ್ತು ಕೈಗಾರಿಕೆ ಎರಡು ವಿಭಾಗವನ್ನು ನಾವು ವಿಂಗಡಿಸಬಹುದು. ಪ್ರಾಥಮಿಕ ಉದ್ಯಮ, ದ್ವಿತೀಯ ಉದ್ಯಮ. ಪ್ರಾಥಮಿಕ ಉದ್ಯಮ ಈ ಉದ್ಯಮವು ನೈಸರ್ಗದ ನೆರವಿನಿಂದ ವಸ್ತುಗಳನ್ನು ಉತ್ಪಾದನೆ. ಈ ಉದ್ಯಮದ ತಳಗಳನ್ನು ತಳಿ ವಿಜ್ಞಾನ, ಕಚ್ಚಾ ವಸ್ತುಗಳು ಹೊರಗೆ ತೆಗೆಯುವುದು, ಗಣಿ ಉದ್ಯಮಗಳು ವರ್ಗೀಕರಿಸಬಹುದು.
ತಳಿ ವಿಜ್ಞಾನಿ ಉದ್ಯಮ. ಉದಾಹರಣೆ ತೋಟಗಾರಿಕೆ, ಹೈನುಗಾರಿಕೆ, ಕೋಳಿ ಸಾಗಾಣಿಕೆ ಮುಂತಾದ ಗಣಿ ಉದ್ಯಮಗಳು, ಅದಿರು ತೆಗೆಯುವ ತಲೆ ಬಾವಿಗಳು ಮುಂತಾದವು. ದ್ವಿತೀಯ ಉದ್ಯಮಗಳು. ಈ ಉದ್ಯಮ ಶ್ರಮ ಪ್ರಧಾನವಾಗಿದ್ದು ಮಾನವರು ಮಾತ್ರ ಮುಖ್ಯವಾಗಿರುತ್ತದೆ. ಈ ಉದ್ಯಮಗಳು ಉತ್ಪಾದನಾ ಉದ್ಯಮ ಮತ್ತು ನಿರ್ವಹಣೆ ಉದ್ಯಮಗಳೆಂದು ವಿಭಾಗಿಸಬಹುದು. ಉತ್ಪಾದನಾ ಉದ್ಯಮಗಳು ಉದಾಹರಣೆ ಕಬ್ಬಿಣ ಅದಿರಿನಲ್ಲಿ ಉಕ್ಕಕ್ಕೆ ಪರಿವರ್ತಿಸುವುದು, ಕಬ್ಬನ್ನು ಸಕ್ಕರೆಗೆ ಪರಿವರ್ತಿಸುವುದು ಇತ್ಯಾದಿ. ನಿರ್ಮಾಣ ಉದ್ಯಮ ರಸ್ತೆ, ಕಾಲುವೆ, ಸೇತುವೆ ಮುಂತಾದ ಮೂಲ ಸೌಕರ್ಯ ನಿರ್ಮಿಸಲು ಶ್ರಮಿಸುತ್ತದೆ. ಒಂದು ದೇಶಕ್ಕೆ ವಿದೇಶಿ ವ್ಯಾಪಾರ ಅವಶ್ಯಕತೆಯನ್ನು ಕುರಿತು ವಿವರಿಸಿ. ಪ್ರಪಂಚದ ಯಾವುದೇ ದೇಶವಾಗಲಿ ಎಲ್ಲ ಸಂಪನ್ಮೂಲ ಸ್ವಯಂಪೂರ್ಣತೆ ಹೊಂದಿಲ್ಲ. ಒಂದು ದೇಶಕ್ಕೆ ವಿದೇಶಿ ವ್ಯಾಪಾರ ಅವಶ್ಯಕತೆಯನ್ನು ಕುರಿತು ವಿವರಿಸಿ. ಪ್ರಪಂಚದ ಯಾವುದೇ ದೇಶವಾಗಲಿ ಎಲ್ಲ ಸಂಪನ್ಮೂಲಗಳು ಸ್ವಯಂಪೂರ್ಣತೆ ಹೊಂದಿಲ್ಲ. ಈ ಕೆಲವು ದೇಶಗಳು ಸಂಪನ್ಮೂಲ ಹೇರಳವಾಗಿ ದೊರೆಯುತ್ತದೆ. ಆ ಸಂಪನ್ಮೂಲಗಳೇ ಉಪಯೋಗಿಸಿಕೊಂಡು ಕೆಲವು ವಸ್ತುಗಳು ಅಧಿಕವಾಗಿ ಉತ್ಪಾದನೆ ಮಾಡುತ್ತಾರೆ. ದೇಶದ ಬೇಡಿಕೆ ಮುಗಿದ ಬಳಿಕ ಉಳಿದ ವಸ್ತುಗಳು ಬೇರೆ ದೇಶಕ್ಕೆ ರಫ್ತು ಮಾಡುತ್ತಾರೆ. ಹಾಗೆ ಯಾವ ದೇಶದಲ್ಲಿ ಸಂಪನ್ಮೂಲವಾಗಿ ಅಭಾವವಿದೆಯೋ ಆ ದೇಶದಲ್ಲಿ ತಮಗೆ ಅಭಾವವಿರುವ ವಸ್ತುಗಳನ್ನು ಬೇರೆ ದೇಶಗಳಿಗೆ ಆಮದು ಮಾಡಿಕೊಳ್ಳುತ್ತಾರೆ. ಇದರಿಂದ ಪ್ರತಿ ದೇಶಕ್ಕೂ ವಿದೇಶಿ ವ್ಯಾಪಾರ ಅವಶ್ಯಕತೆ ಇದೆ. ವಿದೇಶಿ ವ್ಯಾಪಾರ ದೇಶ ಪರಸ್ಪರ ಸೌಹಾರ್ದತೆ ಸಂಬಂಧಕ್ಕೆ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೆ ಇವಾಗ ಮುಕ್ತಾಯಗೊಂಡಿದೆ. ಸೊ ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದು ಹಿಡಿಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಷ್ಟವಾದ ಲೈಕ್ ಮಾಡಿ ಮತ್ತು ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಎಲ್ಲ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.